ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಇಟ್ಟಿಕಲ್ಲನು ಭಕುತಿಯಿಂದಲಿ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೆ ಕೊಟ್ಟ ಬಡ ಬ್ರಾಹ್ಮಣನ ಒಪ್ಪಿಡಿ ಅವಲಿಗಖಿಲಾರ್ಥ. ಕೆಟ್ಟ ಮಾತುಗಳೆನದೆ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ ಬಾಣದಲ್ಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೆ ಕರುಣಾಳು. ಈ ಪದ್ಯ ಚಿಂತನೆ ಮಾಡ್ತಾ ಚೈದ್ಯನ ಕಥೆಯನ್ನು, ಚೈದ್ಯನ ಮೇಲೆ ಕೃಷ್ಣ ತೋರಿಸಿದ ಅಪಾರವಾಗಿರತಕ್ಕಂತಹ ಕರುಣೆಯ ಚಿಂತನೆಯನ್ನು ನಿನ್ನೆಯವರೆಗೆ ನಾವು ಮಾಡಿದ್ದೇವೆ. ಇನ್ನು ಮುಂದೆ ಭೀಷ್ಮರ ಮೇಲೆ ತೋರಿಸಿದ ಅಪಾರವಾದ ಕರುಣೆಯ ಚಿಂತನೆಯನ್ನು ಕೊಡುತ್ತಾರೆ ಜಗನ್ನಾಥದಾಸರು ಈ ಪದ್ಯದಲ್ಲಿ. ಬಾಣದಲ್ಲಿಟ್ಟ ಭೀಷ್ಮನ ಅವಗುಣಗಳ ಎಣಿಸಿದನೆ ಕರುಣಾಳು ಅಂತ. ಬಾಣದಲ್ಲಿ ಇಟ್ಟರು ಭೀಷ್ಮಾಚಾರ್ಯರು. ಬಾಣದಲ್ಲಿ ಇಡುವುದು ಅಂದ್ರೆ ಏನು ಭೀಷ್ಮಾಚಾರ್ಯರು ಅಂತ? ಬಾಣದಲ್ಲಿ ಇಟ್ಟ ಭೀಷ್ಮ, ಬಾಣದಲ್ಲಿ ಇಟ್ಟ ಅವನ ಅವಗುಣಗಳು ಏನು, ಯಾರನ್ನು ಇಟ್ಟ, ಎಲ್ಲಿ ಇಟ್ಟ, ಯಾವಾಗ ಇಟ್ಟ, ಯಾಕೆ ಇಟ್ಟ, ಇದೆಲ್ಲ ಪ್ರಶ್ನೆ ಬರ್ತಲ್ವ. ಬಾಣದಲ್ಲಿ ಇಟ್ಟ ಅಂದರೆ ಯಾರನ್ನು ಬಾಣದಲ್ಲಿಟ್ಟ, ಬಾಣದಲ್ಲಿ ಅವರನ್ನು ಇಡೋದು ಅಂದರೆ ಏನು, ಯಾರನ್ನು ಬಾಣದಲ್ಲಿಟ್ಟ, ಇದೆಲ್ಲ ಪ್ರಶ್ನೆಗಳು ಬರ್ತವೆ. ಕಾರಣ ಆ ಪ್ರಸಂಗಗಳನ್ನು ಕೂಡ ನಾವು ಚಿಂತನೆ ಮಾಡಿ ಆ ಪ್ರಸಂಗದಲ್ಲಿ ಕೃಷ್ಣ ಅವರ ಮೇಲೆ ಭಗವಂತ ಯಾವ ರೀತಿಯಾಗಿ ಕರುಣೆಯನ್ನು ತೋರಿಸಿದ ಅನ್ನುವುದನ್ನು ಚಿಂತನೆ ಮಾಡಬೇಕು. ಹಿಂದೆ ಭೀಷ್ಮಾಚಾರ್ಯರು ತನ್ನ ಸಹೋದರ ಅವನಿಗೆ ವಿವಾಹ ಮಾಡಬೇಕು ಅಂತ, ತಾನಂತೂ ವಿವಾಹವಾಗುವಲ್ಲ, ಇಡೀ ಜನ್ಮ ಬ್ರಹ್ಮಚಾರಿಯಾಗಿರ್ತೇನೆ ಎನ್ನುವುದಾಗಿ ತಂದೆಗಾಗಿ ತ್ಯಾಗ ಮಾಡಿದರು. ಭೀಕರ ಪ್ರತಿಜ್ಞೆ ಮಾಡಿದ್ದರಾದ್ದರಿಂದ ದೇವವ್ರತ ಭೀಷ್ಮಾಚಾರ್ಯನಾದ.
ಈ ಕಥೆ ಗೊತ್ತುಂಟು ನಿಮಗೆ. ಅಂತಹ ಭೀಷ್ಮರು ಆಜನ್ಮ ಬ್ರಹ್ಮಚಾರಿಯಾಗಿರಬೇಕು ಹೀಗೆ ಸಂಕಲ್ಪಿಸಿದ್ರು. ಆದ್ದರಿಂದ ತನ್ನ ಆ ವಂಶ ಬೆಳೆಯಬೇಕು, ಆ ವಂಶಕ್ಕಾಗಿ ಒಳ್ಳೆಯ ಹೆಣ್ಣು ತರಬೇಕು, ತನ್ನ ಸಹೋದರನಿಗೆ ವಿವಾಹ ಮಾಡಬೇಕು, ವಿವಾಹ ಮಾಡಿ ಆ ಸಂತಾನ ಬೆಳೆಸಬೇಕು, ಅವನಿಗೆ ಪಟ್ಟಗಟ್ಟಬೇಕು, ಅವನೇ ರಾಜ್ಯ ಆಳಬೇಕು. ತಾನು ಪಟ್ಟಗಟ್ಟಿಸಿಕೊಳ್ಳೋದಿಲ್ಲ, ವಿವಾಹ ಮಾಡಿಕೊಳ್ಳಲ್ಲ ಅಂತ ತ್ಯಾಗ ಮಾಡಿದ್ದು. ಕಾರಣ, ತನ್ನ ಸಹೋದರನಿಗಾಗಿ ಕಾಶಿರಾಜನ 3 ಜನ ಮಕ್ಕಳನ್ನು, ಅಂಬೆ, ಅಂಬಾಲಿಕೆ, ಅಂಬಿಕೆ, ಅಂಬಾಲಿಕೆ ಅನ್ನತಕ್ಕಂತಹ 3 ಜನ ಹೆಣ್ಣು ಹುಡುಗರನ್ನು ಸ್ವಯಂವರದಲ್ಲಿ ಗೆದ್ದು ತರ್ತಾರೆ. ಗೆದ್ದು ತಂದ ನೀನೇ ನನ್ನನ್ನು ವಿವಾಹವಾಗಬೇಕು ಅಂತ ಅಂಬೆ ಹಠ ಹಿಡಿತಾಳೆ. ಭೀಷ್ಮ ಅಂತಾನೆ, ನಾನು ವಿವಾಹ ಮಾಡಿಕೊಳ್ಳಲ್ಲ, ನನ್ನ ತಮ್ಮನನ್ನು ವಿವಾಹ ಮಾಡಿಕೊಳ್ಳ. ಹೀಗೆ ಹಠ ಹಿಡಿದಾಗ ಅಂಬೆ, ಗೆದ್ದು ಬಂದ ನೀನು ನನ್ನನ್ನು ವಿವಾಹವಾಗೋದಿಲ್ಲವಾದರೆ ನಿನ್ನ ಸಹೋದರನನ್ನು ನಾನು ವಿವಾಹವಾಗಲ್ಲ, ನನ್ನನ್ನು ಬಿಟ್ಟುಬಿಡು, ನಾನು ಶಾಲ್ವರಾಜನನ್ನು ಪ್ರೀತಿಸಿದ್ದೀನಿ, ಅವನನ್ನು ವಿವಾಹವಾಗ್ತೇನೆ ಅಂತ ಹೇಳಿದಾಗ ಭೀಷ್ಮರು ಅವಳನ್ನು ಬಿಟ್ಟು ಬಿಡುತ್ತಾರೆ. ಅಂಬೆ ಶಾಲ್ವನಲ್ಲಿ ಹೋಗಿ ನಿನ್ನನ್ನು ಪ್ರೀತಿಸಿದ ನನ್ನನ್ನು ವಿವಾಹವಾಗುವಂತ ಕೇಳಿದಾಗ ಶಾಲ್ವರಾಜ, ಭೀಷ್ಮ ನಿನ್ನನ್ನು ಗೆದ್ದೊಯ್ದಿದ್ದಾನೆ, ಹಾಗಾಗಿ ನೀನು ಶುದ್ಧಳಾಗಿ ಬಂದಿದ್ದೀ ಅಂತ ನನಗೆ ವಿಶ್ವಾಸ ಇಲ್ಲ, ನಾನು ನಿನ್ನನ್ನು ವಿವಾಹವಾಗೋದಿಲ್ಲ ಅಂತ ಅವನು ಕೂಡ ಅವಳನ್ನು ತ್ಯಾಗ ಮಾಡಿಬಿಡುತ್ತಾನೆ. ಹೀಗೆ ಇತೋ ಭ್ರಷ್ಟ ತಥೋ ಭ್ರಷ್ಟಳಾದಳು ಅಂಬೆ. ಆದ್ದರಿಂದ ಹೇಗಾದರೂ ಮಾಡಿ ಭೀಷ್ಮನನ್ನೇ ವಿವಾಹವಾಗಬೇಕು, ನಾನು ಕೇಳಿದರೆ ಅವನು ವಿವಾಹವಾಗಲ್ಲ ಅಂತ ನಿಷ್ಠುರವಾಗಿ ಹೇಳಿಬಿಟ್ಟಿದ್ದಾನೆ. ಆದ್ದರಿಂದ ಯಾರಾದರೂ ಹಿರಿಯರಿಂದ ಅವನಿಗೆ ಹೇಳಿಸಿ ಅವನನ್ನೇ ವಿವಾಹವಾಗಬೇಕು, ನನ್ನನ್ನು ಸ್ವಯಂವರದಲ್ಲಿ ಗೆದ್ದು ಒಯ್ದಿದ್ದಾನೆ. ಈ ಹಠದಲ್ಲಿ ಅಂಬೆ ಭೀಷ್ಮರ ಗುರುಗಳಾಗಿರತಕ್ಕಂತಹ ಪರಶುರಾಮ ದೇವರಲ್ಲಿ ಬಂದು ಶರಣಾಗತಿ ಹೊಂದುತ್ತಾಳೆ. ನೀವು ಹೇಳ್ರಿ ಭೀಷ್ಮನಿಗೆ ನನ್ನನ್ನು ವಿವಾಹ ಆಗುವಂತೆ ಅಂತ ಪ್ರಾರ್ಥಿಸಿಕೊಂಡಾಗ ಪರಶುರಾಮದೇವರು ಆಗಲಿ ಹೇಳಿ ನೋಡ್ತೇನೆ, ಆದರೆ ಆಗಲಿ ಪ್ರಯತ್ನ ಮಾಡೋಣ ಅಂತ ಭೀಷ್ಮರನ್ನು ಕರೆಯಿಸಿ ಪರಶುರಾಮದೇವರು ಹೇಳ್ತಾರೆ, ನೀನು ಅಂಬೆಯನ್ನು ವಿವಾಹವಾಗು. ಭೀಷ್ಮರಂತಾರೆ, ತಂದೆಗಾಗಿ ನಾನು ತ್ಯಾಗ ಮಾಡಿದ್ದೀನಿ, ವಿವಾಹವಾಗೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದೀನಿ, ಕಾರಣ ನಿಮ್ಮ ಮಾತಿನಂತೆ ನಾನು ಅಂಬೆಯನ್ನು ವಿವಾಹವಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಮಾತಿನ ಭರದಲ್ಲಿ ಪರಶುರಾಮ ದೇವರಿಗೂ ಭೀಷ್ಮರಿಗೂ ದೊಡ್ಡ ಯುದ್ಧ ನಡೆಯುತ್ತದೆ. ತನಗೆ ವಿದ್ಯೆ ಕೊಟ್ಟ ಗುರುಗಳು ಅನ್ನುವುದನ್ನು ಮರೆತು ಭೀಷ್ಮ ಪರಶುರಾಮ ದೇವರ ಮೇಲೆ ಬಾಣದ ಮಳೆ ಸುರಿಸ್ತಾನೆ.
ಭೀಷ್ಮರ ಆ ಪರಾಕ್ರಮ ಎಂಥದ್ದು, ತನ್ನ ಶಿಷ್ಯನ ಪರಾಕ್ರಮ ಎಂಥದ್ದು ಅನ್ನುವುದನ್ನು ಜಗತ್ತಿಗೆ ತೋರಿಸಿಕೊಡಬೇಕಾಗಿತ್ತು ಪರಶುರಾಮ ದೇವರಿಗೆ. ಅದಕ್ಕಾಗಿ ಸೋತಂತೆ ನಟನೆ ಮಾಡಿದರು. ಅಂಬೆಗೆ ಹೇಳಿದರು, ಭೀಷ್ಮನನ್ನು ಗೆಲ್ಲುವ ಸಾಮರ್ಥ್ಯ ನನಗಿಲ್ಲ, ತರುಣನಾಗಿದ್ದಾನೆ, ನನಗೆ ವೃದ್ಧಾಪ್ಯ ಬಂತು, ನನಗೆ ಆ ತ್ರಾಣ ಇಲ್ಲ, ಅವನನ್ನು ಗೆಲ್ಲುವ ತ್ರಾಣ ನನಗಿಲ್ಲ, ನನ್ನ ಶಿಷ್ಯನೇ ಆದರೂ ಕೂಡ ತರುಣನಾದ ಭೀಷ್ಮನನ್ನು ಗೆಲ್ಲುವ ಸಾಮರ್ಥ್ಯ ನನಗಿಲ್ಲ ಅನ್ನುವಂತೆ ಕೈ ಚೆಲ್ಲಿ ಕುಳಿತು ಬಿಟ್ಟರು ಅಸುರ ಮೋಹನಾರ್ಥವಾಗಿ ಪರಶುರಾಮ ದೇವರು. ಅವರಿಗೇನು ಸೋಲಿಲ್ಲ, ಅವರಿಗೇನು ಮುಪ್ಪಿಲ್ಲ, ಆದರೂ ಭೀಷ್ಮನ ಪರಾಕ್ರಮ ಎಂಥದ್ದು ಅನ್ನುವುದನ್ನು ಜಗತ್ತಿಗೆ ತಿಳಿಸಬೇಕನ್ನುವ ಕರುಣೆಯಿಂದ ಪರಶುರಾಮ ದೇವರು ಸೋತಂತೆ ನಟನೆ ಮಾಡಿದರು. ಅವನ ಜೊತೆ ಯುದ್ಧ ಮಾಡಲಿಕ್ಕೆ ಆಗಲ್ಲ ಅಂತ ತಾವು ಸಾರಿದರು. ಇದು ಭೀಷ್ಮರು ತನ್ನ ಶಿಷ್ಯ ನನ್ನ ಮೇಲೆ ಯುದ್ಧ ಮಾಡ್ತಾನೆ ಅಂತ ಕೋಪದಿಂದ ತಾನು ರಭಸವಾಗಿ ಯುದ್ಧ ಮಾಡಿ ಭೀಷ್ಮನನ್ನು ಸಂಹಾರ ಮಾಡಬೇಕಾಗಿತ್ತು. ಆದರೆ ತನ್ನ ಮೇಲೆ ಬಾಣಗಳನ್ನಿಟ್ಟ ಆ ಭೀಷ್ಮನನ್ನು ಸಂಹರಿಸದೆ ಅವನ ಮೇಲೆ ಕರುಣೆ ತೋರಿ ಅವನಿಗೆ ಮಹಾಪರಾಕ್ರಮಿ ಅನ್ನತಕ್ಕಂತಹ ಕೀರ್ತಿಯನ್ನು ಕೊಟ್ಟ. ಇದು ಬಾಣದಲ್ಲಿ ಇಟ್ಟ ಅವನು ಭೀಷ್ಮ ಪರಶುರಾಮದೇವರನ್ನೇ ಬಾಣದಲ್ಲಿ ಮುಚ್ಚಿದ, ಮಳೆ ಸುರಿದ, ಬಾಣಗಳ ಮಳೆ ಸುರಿದ. ಕಾರಣ ಇಂತಹ ಬಾಣದ ಮಳೆ ಸುರಿಸಿದ ಆ ಭೀಷ್ಮನನ್ನು ಕೋಪದಿಂದ ಸಂಹಾರ ಮಾಡಬೇಕಾಗಿತ್ತು. ಭಗವಂತ ಪರಶುರಾಮ ದೇವರು ಹಾಗೆ ಮಾಡದೆ ಭೀಷ್ಮನಿಗೆ ಕೀರ್ತಿ ಕೊಟ್ಟ. ಕರುಣೆಯಿಂದ ಅವನು ಮಾಡಿದ ಅಪರಾಧ ಅಪರಾಧ ಅಂತ ಭಾವಿಸದೆ ಕರುಣೆ ತೋರಿ ಅವನಿಗೆ ಕೀರ್ತಿಯನ್ನು ಕೊಟ್ಟ. ಇದು ಒಂದು ರೀತಿಯಲ್ಲಿ ಅವನ ಅಪರಾಧ ಮಾಡಿದ್ದು, ಭಗವಂತ ಅವನಿಗೆ ಕರುಣೆ ತೋರಿದ್ದು. ಇದು ಮಾತ್ರ ಅಲ್ಲ, ಇನ್ನೊಮ್ಮೆ ಇಂಥ ಕೆಲಸ ಮಾಡಿದ್ದಾರೆ ಭೀಷ್ಮಾಚಾರ್ಯರು. ಇನ್ನೊಮ್ಮೆ ಯಾವಾಗ ಅಂದರೆ ಮಹಾಭಾರತ ಯುದ್ಧ ನಡೆದಾಗ. ಮಹಾಭಾರತ ಯುದ್ಧ ನಡೆದಾಗ ಮೊದಲನೆಯ ಸೇನಾಧಿಪತಿ ದುರ್ಯೋಧನನ ಕಡೆ ಕೌರವರಲ್ಲಿ ಮೊದಲನೆಯ ಸೇನಾಧಿಪತಿನೇ ಭೀಷ್ಮಾಚಾರ್ಯರು. ಯುದ್ಧ ಪ್ರಾರಂಭವಾಯಿತು. ಇಲ್ಲಿ ಧೃಷ್ಟದ್ಯುಮ್ನ ಸೇನಾಧಿಪತಿ ಪಾಂಡವರಲ್ಲಿ ರಭಸವಾದ ಯುದ್ಧ ನಡೆಯಿತು. ಪಾಂಡವರ ಕಡೆ ಕೃಷ್ಣ ಇದ್ದ, ಭೀಮಸೇನ ಇದ್ದ, ಸಾಕ್ಷಾತ್ ಹರಿವಾಯುಗಳು ಅಲ್ಲಿ ನಿಂತಿದ್ದಾರೆ. ಭೂಭಾರ ಹರಣಾರ್ಥವಾಗಿ ಅವತಾರ ಮಾಡಿ ಬಂದಿದ್ದಾರೆ. ಕಾರಣ, ದುಷ್ಟರಾಗಿರತಕ್ಕಂತಹ ಕೌರವರನ್ನು ಅಪಾರವಾಗಿ ನಾಶ ಮಾಡಿದ್ದಾರೆ ಕೃಷ್ಣನ ಸಾರಥ್ಯದಲ್ಲಿ ಅರ್ಜುನ, ಸ್ವತಃ ಭೀಮಸೇನ ಅಪಾರವಾದ ಕೌರವ ಸೈನ್ಯವನ್ನು ನಾಶ ಮಾಡುತ್ತಾ ಇದ್ದಾರೆ.
ಭೀಷ್ಮರೇನು ಸಾಮಾನ್ಯರಲ್ಲ, ಮಹಾಪರಾಕ್ರಮಿಗಳು. ಆದರೂ ಅವರಿಗೆ ಆ ಹರಿವಾಯುಗಳ ಸಮ್ಮುಖದಲ್ಲಿ ಏನೂ ಸಾಧಿಸಲಿಕ್ಕಾಗಲಿಲ್ಲ. ಕೃಷ್ಣ ಸಂಕಲ್ಪ ಆಗಿತ್ತು, ಸಾಧಿಸಲಿಕ್ಕಾಗಿಲ್ಲ. ಬೇಕಾದಷ್ಟು ಸಾಧಿಸಿದ್ದಾದರೂ ಆದರೂ ಅವರು ಎಣಕೆಗೆ ಲೆಕ್ಕ ಹತ್ತಲಿಲ್ಲ. ಇದರಿಂದ ಬೇಸತ್ತ ದುರ್ಯೋಧನ ಚುಚ್ಚು ಮಾತುಗಳನ್ನು ಮಾತನಾಡ್ತಾನೆ. ಅಂದು ರಾತ್ರಿ ಭೀಷ್ಮರ ಶಿಬಿರಕ್ಕೆ ಬಂದು ದುರ್ಯೋಧನ ಏನಂತಾನೆ, ನೀವು ಪಾಂಡವ ಪಕ್ಷಪಾತಿಗಳು, ನನ್ನ ಅನ್ನದ ಹಂಗಿಗಾಗಿ ಹೋರಾಡುತ್ತಾ ಇದ್ದೀರಿಯೇ ಹೊರತು ನನಗೆ ಜಯ ಆಗಬೇಕು ಅನ್ನೋ ಉದ್ದೇಶ ನಿಮಗಿಲ್ಲ. ನಿಮಗಿರುವ ಮುಖ್ಯ ಉದ್ದೇಶ ಪಾಂಡವರಿಗೆ ಜಯ ಆಗಬೇಕು, ಅವರೇ ಗೆಲ್ಲಬೇಕು ಅನ್ನುವ ಭಾವನೆ ನಿಮಗುಂಟು. ನೀವು ಪಾಂಡವ ಪಕ್ಷಪಾತಿಗಳೇ ಆಗಿದ್ದೀರಿ. ಆಚಾರ್ಯ ಪಾಂಡುಪುತ್ರಾಣಾಂ ಅಂತ, ಪಾಂಡುಪುತ್ರಾಣಾಂ ಆಚಾರ್ಯ, ನೀವು ಅವರ ಪಕ್ಷದಲ್ಲೇ ಇದ್ದವರು. ಮಾನಸಿಕವಾಗಿ ಪಾಂಡವರಿಗೆ ಜಯ ಆಗಲಿ ಅಂತ, ಅನ್ನದ ಹಂಗಿಗೋಸ್ಕರವಾಗಿ ತೋರಿಕೆಗೆ ನನ್ನ ಪಕ್ಷದಲ್ಲಿ ನಿಂತು ಯುದ್ಧ ಮಾಡ್ತಾ ಇದ್ದೀರಿ. ನನಗೆ ಜಯ ಆಗಬೇಕು ಅನ್ನೋ ಅಪೇಕ್ಷೆ ನಿಮಗಿಲ್ಲ. ಆದ್ದರಿಂದ ನಾಳಿನ ಯುದ್ಧದಲ್ಲಿ ಘನಘೋರವಾಗಿ ಯುದ್ಧ ಮಾಡಿ ನಮಗೆ ಜಯ ತಂದು ಕೊಡಬೇಕು ಎನ್ನುವುದಾಗಿ ಹಂಗಿಸಿ ಚುಚ್ಚು ಮಾತುಗಳನ್ನು ದುರ್ಯೋಧನ ಮಾತನಾಡ್ತಾನೆ ಭೀಷ್ಮರನ್ನು ಕುರಿತು ರಾತ್ರಿ ಯುದ್ಧದ ವಿರಾಮದ ಸಮಯದಲ್ಲಿ. ಇದನ್ನು ಸಹಿಸದ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಒಂದು ಮಾತು ಹೇಳ್ತಾರೆ. ಯುದ್ಧಕ್ಕಿಂತ ಮೊದಲು ದುರ್ಯೋಧನ ಮತ್ತು ಅರ್ಜುನ ಇಬ್ಬರು ಕೃಷ್ಣನಲ್ಲಿ ಸಹಾಯಕ್ಕೆ ಹೋಗಿದ್ರು ಅನ್ನುವ ವಿಚಾರವನ್ನು ನಾವು ಹಿಂದೆ ಕೇಳಿದ್ದೇವೆ. ನಗುತತಿ ಶೀಘ್ರದಲ್ಲಿ ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತ್ತಿಪ್ಪ ಅನ್ನುವ ಪದ್ಯದ ಚಿಂತನೆ ಮಾಡುವಾಗ ಇದನ್ನು ನಾವು ಚಿಂತನೆ ಮಾಡಿದ್ದೀವಿ. ಯಾವ ಶಸ್ತ್ರ ಹಿಡಿಯದ ನಾನು ಒಂದು ಕಡೆ, ನನ್ನ ಸಶಸ್ತ್ರ ಪಡೆ 10 ಲಕ್ಷ ಜನ ನಾರಾಯಣ ಸೈನ್ಯ ಒಂದು ಕಡೆ, ಯಾವುದು ಬೇಕೋ ಅದನ್ನು ಆರಿಸಿಕೊಂಡಾಗ ಅರ್ಜುನ ಯಾವ ಶಸ್ತ್ರವನ್ನು ಹಿಡಿಯದ ಕೃಷ್ಣನನ್ನು ತಾನು ಆರಿಸಿಕೊಂಡ. ಸಶಸ್ತ್ರ ಪಡೆ ನಾರಾಯಣಿ ಸೈನ್ಯ 10 ಲಕ್ಷ ಜನರ ಸೈನ್ಯವನ್ನು ದುರ್ಯೋಧನ ಆರಿಸಿಕೊಂಡ ಅನ್ನುವುದನ್ನು ನಾವು ವಿಸ್ತಾರವಾಗಿ ಹಿಂದೆ ಕೇಳಿದ್ದೇವೆ. ಕೃಷ್ಣ ಈಗ ಯುದ್ಧದಲ್ಲಿದ್ದಾನೆ, ಆದರೆ ಯುದ್ಧ ಮಾಡುವುದಕ್ಕಾಗಿ ಅಲ್ಲ, ಅರ್ಜುನನ ಸಾರಥಿಯಾಗಿ ಯಾವ ಶಸ್ತ್ರವನ್ನು ಹಿಡಿಯೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿ ಬಂದಿದ್ದಾನೆ. ಹಾಗಾಗಿ ದುರ್ಯೋಧನನ ಹಂಗಿಸಿದ ಆ ಚುಚ್ಚು ಮಾತುಗಳನ್ನು ಕೇಳಿಸಿಕೊಂಡ ಭೀಷ್ಮಾಚಾರ್ಯರು ಒಂದು ಪ್ರತಿಜ್ಞೆ ಮಾಡ್ತಾರೆ. ಆ ಪ್ರತಿಜ್ಞೆಯು ಕೂಡ ನೋಡ್ರಿ ಎಷ್ಟು ಆಶ್ಚರ್ಯ. ಅದು ಅವರ ಪ್ರತಿಜ್ಞೆ ದುರ್ಯೋಧನ ಪ್ರೇರಣೆಯ ದುರ್ಯೋಧನ ಪ್ರೀತ್ಯರ್ಥಂ, ಕೃಷ್ಣ ಪ್ರೀತ್ಯರ್ಥಂ ಅಲ್ಲ. ಅವರು ಮಾಡಿದ ಪ್ರತಿಜ್ಞೆ ದುರ್ಯೋಧನ ಪ್ರೇರಣೆಯ ದುರ್ಯೋಧನ ಪ್ರೀತ್ಯರ್ಥಂ. ನಾಳೆ ಘನಘೋರವಾದ ಯುದ್ಧ ಮಾಡ್ತೇನೆ ದುರ್ಯೋಧನ, ನಾಳಿನ ನನ್ನ ಯುದ್ಧ ಕೌಶಲ್ಯ, ನನ್ನ ಪರಾಕ್ರಮವನ್ನು ತೋರಿಸ್ತೇನೆ ನೋಡು. ನನ್ನ ಯುದ್ಧ ಪರಾಕ್ರಮವನ್ನು ನೋಡಿ ಆಯುಧವನ್ನು ಹಿಡಿಯುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ ಕೃಷ್ಣ ಕುಪಿತನಾಗಿ ಆಯುಧ ಹಿಡಿದಿರಬೇಕು, ಅಷ್ಟು ಘನಘೋರವಾಗಿ ಯುದ್ಧ ಮಾಡ್ತೇನೆ ನೋಡು ಅಂತ ಪ್ರತಿಜ್ಞೆ ಮಾಡಿ ಮರುದಿನ ಯುದ್ಧಕ್ಕೆ ಬರ್ತಾರೆ ಭೀಷ್ಮಾಚಾರ್ಯರು. ಆ ಯುದ್ಧದಲ್ಲಿ ಘನಘೋರವಾಗಿ ಯುದ್ಧ ಮಾಡ್ತಾರೆ, ಘನಘೋರವಾಗಿ ಯುದ್ಧ ಮಾಡ್ತಾರೆ ಭೀಷ್ಮಾಚಾರ್ಯರು. ಆ ಯುದ್ಧದಲ್ಲಿ ಅವರ ಮುಖ್ಯ ಉದ್ದೇಶ ಶತ್ರುಗಳನ್ನು ನಾಶ ಮಾಡಬೇಕು ಅನ್ನೋದಲ್ಲ. ಅವರ ಮುಖ್ಯ ಉದ್ದೇಶ ಏನು ಅಂದರೆ ಕೃಷ್ಣ ಶಸ್ತ್ರ ಹಿಡಿಯಬೇಕು, ಅವನ ಕೈಯಲ್ಲಿ ಶಸ್ತ್ರ ಹಿಡಿಸಬೇಕು. ಅವನು ಶಸ್ತ್ರ ಹಿಡಿಯಬೇಕಾದರೆ ಅವನನ್ನು ಕೆಣಕಬೇಕು, ಅವನಿಗೆ ಕೋಪ ಬರಬೇಕು, ಆಗ ಅವನು ಶಸ್ತ್ರ ಹಿಡಿಯುತ್ತಾನೆ ಅಂತ ಕೃಷ್ಣನನ್ನು ಕೆಣಕುತ್ತಾ ಭೀಷ್ಮಾಚಾರ್ಯರು ಬೇರೆ ಸೈನ್ಯದ ಜೊತೆ ಹೋರಾಡುವುದಕ್ಕಿಂತ ಹೆಚ್ಚಾಗಿ, ಅರ್ಜುನನ ಜೊತೆ ಹೋರಾಡುವುದಕ್ಕಿಂತ ಹೆಚ್ಚಾಗಿ ಕೃಷ್ಣನ ಜೊತೆ ಹೋರಾಡ್ತಾರೆ. ಕೃಷ್ಣನ ಮೇಲೆ ಬಾಣದ ಮಳೆ ಸುರಿಸ್ತಾರೆ. ಬಾಣದಲ್ಲಿಟ್ಟ ಭೀಷ್ಮನ ಅಂತಾರೆ. ಅದಕ್ಕೋಸ್ಕರವಾಗಿ ಕೃಷ್ಣನನ್ನ ಬಾಣದಲ್ಲಿಟ್ಟರು ಅಂದರೆ ಕೃಷ್ಣನನ್ನೇ ಗುರಿಯಾಗಿ ಬಾಣಗಳನ್ನು ಪ್ರಯೋಗಿಸಿದರು. ಕೃಷ್ಣನನ್ನ ಬಾಣದ ಮರ ಸುರಿ ಸುರಿ ಮಳೆ ಸುರಿಸಿದರು ಬಾಣಗಳನ್ನು. ಕೃಷ್ಣನೇ ಕಾಣದಂತೆ ಬಾಣಗಳನ್ನು ಪ್ರಯೋಗಿಸಿದರು. ಕೃಷ್ಣ ಕುಪಿತನಾಗಿ ಶಸ್ತ್ರ ಹಿಡಿಬೇಕು ಅಂತ. ಆಗ ಕೃಷ್ಣ ಕುಪಿತನಾಗುವಂತೆ, ಅವನಿಗೇನು ಕೋಪ ಇಲ್ಲ, ಯಾರ ಮೇಲೆ ಏನು ಕೋಪ ಅವನಿಗೆ, ಕರುಣಾಳು, ದಯಾಸಮುದ್ರ, ಆನಂದಪೂರ್ಣ, ಅವನಿಗೆ ಯಾವ ಕೋಪ. ಆದರೂ ತನ್ನ ಭಕ್ತನ ಮಾತು ಸತ್ಯ ಮಾಡುವುದಕ್ಕೋಸ್ಕರವಾಗಿ ಕೃಷ್ಣ ಭೀಷ್ಮ ಪ್ರತಿಜ್ಞೆಯನ್ನು ಪೂರ್ಣ ಮಾಡುವುದಕ್ಕೋಸ್ಕರವಾಗಿ ಕುಪಿತನಾದಂತೆ ರಥದಿಂದ ಕೆಳಗಡೆಗೆ ಇಳಿದು ಅಲ್ಲಿದ್ದ ರಥದ ಚಕ್ರವನ್ನು ಹಿಡಿದು ಭೀಷ್ಮರನ್ನು ಸಂಹಾರ ಮಾಡಲಿಕ್ಕೆ ಹೋದಂತೆ ನಟನೆ ಮಾಡ್ತಾನೆ. ಬಹಳ ವಿಚಿತ್ರವಾದ ಪ್ರಸಂಗ. ಭೀಷ್ಮರನ್ನು ಸಂಹಾರ ಮಾಡ್ತೇನೆ ಅಂತ ಅಲ್ಲಿ ಬಿದ್ದ ರಥದ ಗಾಲಿಯನ್ನೇ ಚಕ್ರವಾಗಿ ತಿರುಗಿಸ್ತಾ ಸಂಹಾರ ಮಾಡಬೇಕು ಅಂತ ಬಂದಾಗ ನಿಜವಾಗಿ ಭೀಷ್ಮರಿಗೆ ಭಯ ಆಗಬೇಕಾಗಿತ್ತು. ಭೀಷ್ಮರಿಗೆ ಕೃಷ್ಣನ ಕಾರುಣ್ಯ ನೋಡಿ ಆಶ್ಚರ್ಯದಿಂದ ಸ್ತೋತ್ರ ಮಾಡ್ತಾರೆ, ಕೈ ಮುಗಿದು ಚಿಂತನೆ ಮಾಡ್ತಾರೆ. ಬಹಳ ಸ್ವಾರಸ್ಯಕರವಾಗಿರತಕ್ಕಂತಹ ಅವರ ಚಿಂತನೆ ಉಂಟು. ಅದೇನು ಅವರು ಚಿಂತನೆ ಮಾಡಿದರು ಅವನು ಸಂಹಾರ ಮಾಡಲಿಕ್ಕೆ ಬರುವಾಗ, ಅದನ್ನು ಯಾವಾಗ ಚಿಂತನೆ ಮಾಡಿದರು, ಅವನ ಕಾರುಣ್ಯವನ್ನು ಹೇಗೆ ಅನುಭವಿಸಿದರು ಅನ್ನುವುದು ಶ್ರೀಮದ್ ಭಾಗವತದಲ್ಲಿ ಶುಕಾಚಾರ್ಯರು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಆ ಚಿಂತನೆಯನ್ನು ನಾಳೆ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.